ಈ ಒಂದು ವಿಚಾರವನ್ನ ನೀವು ಯಾವಾಗಲಾದರೂ ಗಮನಿಸಿದ್ದೀರಾ? ಎಲ್ಲ ಸ್ಕೂಲ್ ಬಸ್ನ ಕಲರ್ ಯೆಲ್ಲೋ ಕಲರೇ ಆಗಿರ್ತದೆ, ಹಳದಿ ಬಣ್ಣದ್ದೇ ಆಗಿರ್ತದೆ. ಯಾಕೆ? ಇದಕ್ಕೆ ವೈಜ್ಞಾನಿಕ ಮತ್ತು ಸೇಫ್ಟಿ ಕಾರಣಗಳಿವೆ. ಇದನ್ನ ನಾನು ಸಿಂಪಲ್ ಆಗಿ ಹೇಳುವುದಾದ್ರೆ, ಹಳದಿ ಬಣ್ಣ ಬಹಳ ಬೇಗ ಕಣ್ಣಿಗೆ ಬೀಳುತ್ತೆ. ಈ ಹಳದಿ ಬಣ್ಣಕ್ಕೆ ಹೈ ವಿಸಿಬಿಲಿಟಿ ಇದೆ. ಬೆಳಿಗ್ಗೆ, ಸಂಜೆ, ಮಳೆಯಲ್ಲಿ, ಬಿಸಿಲಲ್ಲಿ, ಇವನ್ ದೂರದಿಂದಲೂ ಹಳದಿ ಬಣ್ಣ ಕಣ್ಣಿಗೆ ತಕ್ಷಣ ಕಾಣಿಸ್ತದೆ. ಅಪಘಾತ ಕಡಿಮೆ ಮಾಡುವ ಸೇಫ್ಟಿ ಕಲರ್. ಡ್ರೈವರ್ಸಿಗೆ ಹಳದಿ ಬಣ್ಣದ ವೆಹಿಕಲ್ ದೂರದಿಂದಲೇ ಕಾಣುತ್ತದೆ. ಆಕ್ಸಿಡೆಂಟ್ ಚಾನ್ಸಸ್ ತುಂಬ ಕಡಿಮೆ. ಮಕ್ಕಳ ಸುರಕ್ಷತೆಗೆ ಬೆಸ್ಟ್ ಕಲರ್. ಮಕ್ಕಳನ್ನು ತರುವುದು, ಕೊಂಡೊಯ್ಯುವುದು ಮುಖ್ಯವಾದ್ದರಿಂದ ವರ್ಲ್ಡ್ ಲೆವೆಲಲ್ಲೇ ಯೆಲ್ಲೋ ಕಲರನ್ನು ಸೇಫೆಸ್ಟ್ ಕಲರ್ ಅಂತ ಕನ್ಸಿಡರ್ ಮಾಡುತ್ತಾರೆ. ಲೆಟರ್ಸ್ ಕೂಡ ಹಳದಿ ಮೇಲೆ ಸ್ಪಷ್ಟವಾಗಿ ಕಾಣುತ್ತದೆ. ಬ್ಲ್ಯಾಕ್ ಕಲರ್ ಲೆಟರ್ಸ್, ಸ್ಕೂಲ್ನ ಹೆಸರು ಬ್ಲ್ಯಾಕ್ ಕಲರಲ್ಲಿ ಇರುವುದರಿಂದ, ಯೆಲ್ಲೋ ಬ್ಯಾಕ್ಗ್ರೌಂಡ್ ಇರುವುದರಿಂದ ಅದರ ಮೇಲೆ ಸ್ಪಷ್ಟವಾಗಿ ಕಾಣುತ್ತದೆ. ಆದ್ದರಿಂದ ಯೆಲ್ಲೋ ಸೇಫೆಸ್ಟ್ ಕಲರ್.